ಹಾಂ,
ತರಗತಿ ಕೆಂಕೆರೆ.
ಮೈಕ್ ಆನ್ ಮಾಡ್ಕೋ, ಹತ್ರ ಇಟ್ಕೋ ಮೈಕು, ಮೈಕ್ ಹತ್ರ ಇಟ್ಕೋ.
ಏಳನೇ ತರಗತಿ, ಎಂಟನೇ ಏಳನೇ ತರಗತಿ, ಕೆಂಕೆರೆ GHPS ಶಾಲೆ. ನಾನು ಈಗ ಕವಿ ಒಬ್ಬರ ಕವಿ ಇದು ಹೇಳ್ತಿದ್ದೀನಿ.
ಹಾಂ.
ಶ್ರೀ ಪಂಜೆ ಮಂಗೇಶರಾವ್. ಕವಿಶಿಷ್ಯ ಎಂಬ ಕಾವ್ಯನಾಮದಿಂದ ಪ್ರಸಿದ್ಧರಾದ ಶ್ರೀ ಪಂಜೆ ಮಂಗೇಶರಾವ್ ಅವರು 1874ರಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಬಂಟ್ವಾಳದಲ್ಲಿ ಜನಿಸಿದರು. ಅವರು ಮಕ್ಕಳ ಕವಿತೆಗಳ ಕಣ್ಮಣಿ ಎಂದೇ ಪ್ರಸಿದ್ಧರಾದರು. ಉತ್ತರಿ ಹಾಡು, ಕಣ್ಮಣಿ ಕಣ್ಮಣಿ, ಚೆನ್ನೈ ಕೋಟಿ ಚೆನ್ನಯ್ಯ, ಗುಡುಗುಡು ಗುಮ್ಮಟ್ಟ ದೇವರು, ಮಾತಾಡ ರಾಮಪ್ಪ ಮೊದಲಾದ ಕೃತಿಗಳನ್ನು ಪರಿಚಯಿಸಿ ಇವರು 1934ರಲ್ಲಿ 20ನೆಯ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಅಧ್ಯಕ್ಷರಾಗಿದ್ದರು.
ಅಷ್ಟೇನಾ?